ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಒಂದು ಗಾದೆಯ ವಿಸ್ತರಣೆಯನ್ನು ಮಾಡುವಾಗ ನಾವು ಗಮನಿಸಬೇಕಾದ ಅಂಶಗಳನ್ನು ನೋಡೋಣ. ಗಾದೆಗಳ ವಿಸ್ತರಣೆಯಲ್ಲಿ ಗಮನಿಸಬೇಕಾದ ಅಂಶಗಳು. 1. ಗಾದೆಯ ಹೊರ ಅರ್ಥವನ್ನು ಮೊದಲು ವಿವರಿಸಬೇಕು. ಅಂದರೆ ಆ ಗಾದೆ ನಮಗೆ ಏನನ್ನು ತಿಳಿಸತ್ತೆ ಅನ್ನೋದನ್ನ ನಾವು ವಿವರಿಸಬೇಕು. 2. ಗಾದೆಯ ಅಂತರಾರ್ಥ ಯಾವ ವಿಚಾರಗಳಿಗೆ ಸಂಬಂಧಿಸಿದೆ ಎಂಬುದನ್ನು ವಿವರಿಸಬೇಕು. ಅಂದರೆ ಗಾದೆಯ ಒಳಾಂಗಣ ಅರ್ಥ, ಅದು ನಮಗೆ ಏನನ್ನು ತಿಳಿಸತ್ತೆ, ಯಾವುದರ ಸಂಬಂಧವನ್ನು ನಮಗೆ ತಿಳಿಸತ್ತೆ ಅನ್ನೋದನ್ನ ನಾವು ವಿವರಿಸಬೇಕು. 3. ಗಾದೆಯು ಒಳಗೊಂಡಿರುವ ಸತ್ಯ ಹಾಗೂ ಮೌಲ್ಯಗಳನ್ನು ಸ್ಪಷ್ಟಪಡಿಸಬೇಕು. ಅಂದರೆ ಆ ಗಾದೆಯಿಂದ ನಮಗೆ ಯಾವ ಸತ್ಯ ತಿಳಿಯತ್ತೆ, ಅದರ ಮೌಲ್ಯವೇನು, ಆ ಗಾದೆಯ ಮೌಲ್ಯವೇನು ಅಂತ ನಾವು ಸ್ಪಷ್ಟಪಡಿಸಬೇಕು. 4. ಗಾದೆಯ ವಿಚಾರಗಳಿಗೆ ಪೂರಕವಾದ ಕಥೆ ಇಲ್ಲವೇ ಘಟನೆಗಳನ್ನು ಉದಾಹರಿಸಬೇಕು. ಅಂದರೆ ಆ ಗಾದೆಗೆ ಒಂದು ಉದಾಹರಣೆನ ಕೊಡಬೇಕು. ಆ ಗಾದೆಗೆ ಸಂಬಂಧಪಟ್ಟಿರೋ ಯಾವುದಾದ್ರೂ ಕಥೆನ ಇಲ್ಲಾಂದರೆ ಘಟನೆನ ನಾವು ಹೇಳಬೇಕಾಗುತ್ತೆ. 5. ಗಾದೆಗಳನ್ನು ವಿಸ್ತರಿಸುವಾಗ ಅದೇ ಅರ್ಥ ನೀಡುವ ಇನ್ನಿತರ ಗಾದೆಗಳನ್ನು ಹೆಸರಿಸಬೇಕು. ಅಂದರೆ ಒಂದು ಗಾದೆಯನ್ನು ನಾವು ವಿಸ್ತರಿಸಬೇಕಾದ್ರೆ ಅದೇ ಅರ್ಥ ನೀಡೋ ಬೇರೆ ಯಾವುದಾದ್ರೂ ಗಾದೆ ಇದ್ದರೆ ಅದರ ಹೆಸರನ್ನು ನಾವು ತಿಳಿಸಬೇಕು. 6. ಗಾದೆಗಳ ಮೂಲಕ ನಾವು ಕಲಿಯಬೇಕಾದ ಅಥವಾ ತಿಳಿಯಬೇಕಾದ ನೀತಿಯನ್ನು ಕೊನೆಯಲ್ಲಿ ಸ್ಪಷ್ಟಪಡಿಸಬೇಕು. ಅಂದರೆ ಆ ಗಾದೆಯ ಮೂಲಕ ನಾವು ಏನನ್ನ ತಿಳ್ಕೊತೀವಿ, ಏನನ್ನ ಕಲಿತೀವಿ, ಯಾವ ನೀತಿ ನಮಗೆ ಸಿಗುತ್ತೆ ಅನ್ನೋದನ್ನು ನಾವು ತಿಳಿಸ್ಬೇಕಾಗುತ್ತೆ. ಈ 6 ಅಂಶಗಳನ್ನು ನಾವು ಒಳಗೊಂಡು ಗಾದೆಯನ್ನು ವಿಸ್ತರಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.